Hello, welcome back to the channel. Thank you ಯಾರೆಲ್ಲ ನನ್ನ ಚಾನಲ್ನ ಫಾಲೋ ಮಾಡಿದ್ದೀರಾ, ಸಪೋರ್ಟ್ ಮಾಡ್ತಿದ್ದೀರಾ. ಇವತ್ತಿನ ಟಾಪಿಕ್, ಅವರು ನಿಮ್ಮ ಹತ್ರ ಯಾವುದಾದ್ರೂ ವಿಷಯಗಳನ್ನು ಮುಚ್ಚಿಟ್ಟಿದ್ದಾರಾ ಅಥವಾ ಈಗ ಅವರು ಹೇಳ್ತಾ ಇರುವಂಥ ವಿಷಯಗಳು ನಿಮಗೆ ಡೌಟ್ಫುಲ್ ಅನ್ನಿಸ್ತಾ ಇದೆಯಾ? ಹಾಗಿದ್ರೆ ನಿಜವಾದ ಟ್ರೂ ಫೀಲಿಂಗ್ಸ್ ಏನು? ಈ ಎಲ್ಲ ವಿಷಯಗಳನ್ನು ತಿಳಿಯೋದಕ್ಕೆ ಈ ಒಂದು ಕ್ಯಾಂಡಲ್ ರೀಡಿಂಗ್ ಮಾಡ್ತಾ ಇದ್ದೀನಿ. ನಿಮ್ಮ ಪರ್ಸನ್ ಬಗ್ಗೆ ಯೋಚನೆ ಮಾಡ್ತಾ ಇರಿ, ಅವರ ಫೋಟೋನಾದರೂ ನೋಡಿ. ಈ ಒಂದು ರೀಡಿಂಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. Thank you. So ಈ ವ್ಯಕ್ತಿಗೆ ನೋಡ್ಬೋದು ಡುಯಲ್ ಮೈಂಡ್ ಸೆಟ್ ಈಗ. ಅಂದರೆ ಒಂದು ಸತಿ ಹೇಳೋದು ಬೇಡ ಪ್ರೀತಿ ಅಂತ ಅವರೇ ಹೇಳೋದು, ಒಂದು ಸತಿ ಹೇಳೋದು ಇಲ್ಲ ಈ ಪ್ರೀತಿ ನನಗೆ ಬೇಕು, ಅಟ್ ಎನಿ ಕಾಸ್ಟ್ ನಾನು ನಿನ್ನ ಬಿಡೋದಿಲ್ಲ, ನನ್ನ ಜೀವನದಲ್ಲಿ ನೀನು ಬಹಳ ಮುಖ್ಯವಾದ ವ್ಯಕ್ತಿ ಅನ್ನುವಂಥದ್ದು. ಮತ್ತು ಅವರಿಗೆ ನಿಮ್ಮ ಮೇಲೆ ತುಂಬ ಗೌರವ ಇದೆ, ಹೌದು, ರೆಸ್ಪೆಕ್ಟ್ ತುಂಬ ಇದೆ. ಅವ್ರು ಎಷ್ಟೋ ಸತಿ ಹೇಳಿದ್ದಾರೆ you are very strong ಅನ್ನೋದನ್ನು. ನೀವು ಬೇಜಾರಿದ್ದಾಗ ನಿಮ್ಮ ಜೀವನದಲ್ಲಿ ಒಂಟಿತನ ಇತ್ತು, ತುಂಬ ಕಷ್ಟಗಳಿತ್ತು, ನೋವಿತ್ತು. ಆಗ ನಿಮಗೆ ನೀವೇ ಧೈರ್ಯವಾಗಿ ನಿಂತ್ಕೋತಾ ಇದ್ರಿ, ನಿಮಗೆ ನೀವೇ ಧೈರ್ಯ ಹೇಳ್ತಾ ಇದ್ರಿ. ಯಾರ ಸಹಾಯನೂ ಬೇಡ ಅನ್ನುವಂತಹ ಇಂಡಿಪೆಂಡೆಂಟ್ ಲೈಫ್ ನಿಮ್ಮದಾಗಿತ್ತು. ಆದರೆ ಈ ವ್ಯಕ್ತಿನೇ ಬಲವಂತವಾಗಿ ನಿಮ್ಮ ಜೀವನದಲ್ಲಿ ಬರ್ತಾರೆ. ಬಲವಂತ ಅಂದರೆ ಹಿ ಫೋರ್ಸ್, she force, ನನಗೆ ನೀನಿಷ್ಟ, ನಾನು ನೀನು ಜೊತೆಯಾಗಿ ಇರೋಣ, ಈ ರೀತಿಯಾಗಿ ಈ ವ್ಯಕ್ತಿ ನಿಮ್ಮ ಜೀವನಕ್ಕೆ ಬಂದು ಒಂದಷ್ಟು ಸಮಯ ತಗೋತಾರೆ. ಮತ್ತು ನಿಮಗೂ ಸಹ ಸಮಯ ಕೊಟ್ಟ ನಂತರ ನೀವು ಇವರ ಒಂದು ಪ್ರೀತಿನ ಅಕ್ಸೆಪ್ಟ್ ಮಾಡ್ಕೋತೀರಾ. ಅದಾದ ನಂತರ ಸಾಕಷ್ಟು ಮಿಸ್ಅಂಡರ್ಸ್ಟ್ಯಾಂಡಿಂಗ್, ಬದಲಾವಣೆಗಳು, ಇದೆಲ್ಲ ಅದರ ನಡುವೆ ನೀವು ಅದು ಹೇಗೆ ಇದ್ರೂ ಪರವಾಗಿಲ್ಲ, ನಾನು ನಿಮ್ಮನ್ನು ಒಪ್ಕೋತಾ ಇದ್ದೀನಿ ಅಂತ ನೀವು ಪ್ರೀತಿಯಲ್ಲಿ ಎಸ್ ಅನ್ನೋದನ್ನು ಹೇಳಿದ್ರಿ. ಮೇ ಬಿ ನಿಮ್ಮಿಬ್ಬರ ಮಧ್ಯೆ ಏಜ್ ಗ್ಯಾಪ್ ಇರಬಹುದು, ಅಥವಾ ಒಬ್ಬರು ಇಲ್ಲಿ ಮ್ಯಾರಿಡ್ ಇರಬಹುದು, ಮೆನ್ ವುಮೆನ್ ಯಾರಾದರೂ ಆಗಿರಬಹುದು. ಈ ವ್ಯಕ್ತಿಗೆ ಹಣಕಾಸಿನ ವಿಚಾರದಲ್ಲಿ ಯಾವುದೇ ಸಮಸ್ಯೆ ಇರಲಿಲ್ಲ. ಆದ್ರೂ ಒಂದೊಂದು ಸತಿ ಚಿಕ್ಕ ಪುಟ್ಟ ಸಮಸ್ಯೆಗಳಿಗೆ ಸಿಗಾಕೊಂಡಾಗ ನೀವು ಅವರಿಗೆ ಹಣದ ಸಹಾಯ ಮಾಡಿದ್ದೀರಾ, ಧೈರ್ಯ ಹೇಳಿದ್ದೀರಾ, ಅವ್ರ ಜೊತೆಗೆ ಸಪೋರ್ಟಿವ್ ಆಗಿ ನಿಂತ್ಕೊಂಡಿದ್ದೀರಾ.
ಈ ವ್ಯಕ್ತಿ ಪ್ರೀತಿ ಮಾಡುವಾಗೆಲ್ಲ ನಿಮಗೆ ಅಡ್ವೈಸ್ ಮಾಡ್ತಾ ಇದ್ದಿದ್ದು, ನಿನಗೆ ಗೊತ್ತಾಗೋದಿಲ್ಲ, ನೀನು ತುಂಬ ಇನ್ನೋಸೆಂಟ್ ಇದೆಯಾ, ಯಾರಾದರೂ ನಿನಗೆ ಬುದ್ಧಿ ಅಂದರೆ ಯಾರಾದರೂ ನಿನ್ನ ಯಾಮಾರಿಸ್ಬೋದು ಈಸಿಯಾಗಿ, ನೀನು ಎಲ್ಲರನ್ನ ನಂಬ್ತೀಯಾ, ನೀನು ಎಲ್ಲೂ ಹೋಗಬಾರ್ದು, ನೀನು ಹುಷಾರಾಗಿರಬೇಕು, ಈ ರೀತಿಯಾಗಿ ಹೇಳ್ತಿದ್ದಂಥ ವ್ಯಕ್ತಿಯವರು ಈಗ ನೀವು ನಾನೆಲ್ಲಾದರೂ ಹೋಗ್ತೀನಿ ಅಥವಾ ನಾನು ಸತ್ತೋಗ್ತೀನಿ ಈ ರೀತಿಯ ಮಾತುಗಳನ್ನು ಆಡಿದ್ರೂ ಆ ವ್ಯಕ್ತಿ ಯಾವುದೇ ರೀತಿಯ ಅಫೆಕ್ಷನ್ ತೋರಿಸ್ತಾ ಇಲ್ಲ. ಎಸ್, ಇದು ನಿನ್ನ ಜೀವನ, ನಿನ್ನ ನಿರ್ಧಾರ, ನಾನು ನಿನ್ನ ಸ್ಟಾಪ್ ಮಾಡೋದಿಲ್ಲ, ನಿಂಗೆ ನಿಜವಾಗ್ಲೂ ಬಿಟ್ಟು ಹೋಗಬೇಕು ಅಂತ ಇದ್ದರೆ you can go ಅನ್ನೋ ರೀತಿಯಲ್ಲಿ ಈ ವ್ಯಕ್ತಿಯ ವರ್ತನೆ, ಮಾತುಗಳು. Letter P H J Y S A R M letter apt ಆಗಿದೆ. ನಿಮ್ಮ ಹೆಸರಲ್ಲಿ ಅಥವಾ ನಿಮ್ಮ ಪಾರ್ಟ್ನರ್ ಹೆಸರಲ್ಲಿ ಈ ಲೆಟರ್ಸ್ ಬರ್ತಿರಬಹುದು. ಇತ್ತೀಚೆಗೆ ಯಾವುದೋ ಒಂದು ಮೂವಿ ನೀವಿಬ್ಬರು ಹೋಗಿ ನೋಡ್ಕೊಂಡು ಬಂದಿದ್ದೀರಾ, ಒಳ್ಳೆಯ ಸಮಯ ಸ್ಪೆಂಡ್ ಮಾಡಿದ್ದೀರಾ. ಬಟ್ ಇದಾದ ನಂತರನೂ ನಿಮ್ಮಿಬ್ಬರ ಮಧ್ಯೆ ಏನೋ ಒಂದು ಮನಸ್ತಾಪ ನಡೀತಾ ಇದೆ. ಈ ಒಂದು ಮನಸ್ತಾಪದಿಂದ ಈಗೂ ಸಹ ನೀವಿಬ್ಬರು ಮಾತಾಡ್ತಿಲ್ಲ ಅನಿಸುತ್ತೆ, ಅಥವಾ ಅಷ್ಟಕ್ಕಷ್ಟೇ ಅಂತಾರಲ್ಲ, ಆ ರೀತಿ ಈ ವ್ಯಕ್ತಿ ಬಿಹೇವ್ ಮಾಡ್ತಾ ಇದ್ದಾರೆ. ತುಂಬ ಲೇಟ್ ನೈಟ್ ಎಲ್ಲ ಮಾತಾಡ್ತಿದ್ದವರು ನೀವು, ಮೆಸೇಜಸ್ನ ಮಾಡ್ತಿದ್ದವರು. ನಿಮ್ಮ maybe login logout time different ಇರಬಹುದು, ನಿಮ್ಮಿಬ್ಬರ ಕೆಲಸದ ಟೈಮ್ ಡಿಫ್ರೆಂಟ್ ಇರಬಹುದು. ಒಬ್ರಿಗೊಬ್ರು ಸಮಯ ಕೊಡ್ತಿದ್ರಿ. ಈಗ ಈ ವ್ಯಕ್ತಿ ಹತ್ರ ಸಮಯ ಇಲ್ಲ. ಬದಲಿಗೆ ಅವ್ರು ಹೇಳ್ತಾ ಇದ್ದಾರೆ, ನೀನು ಎಲ್ಲದನ್ನೂ ಓವರಾಗಿ ಥಿಂಕ್ ಮಾಡ್ತೀಯಾ ಅಥವಾ ಎಲ್ಲ ಟೈಮು ನೀನು ನನ್ನ ಮೇಲೆ ಡಿಪೆಂಡ್ ಆಗ್ತೀಯಾ ಅನ್ನುವಂಥದ್ದನ್ನು ಹೇಳ್ತಿದ್ದಾರೆ. ಇಲ್ಲಿ ಪೆಟ್ ಅಂದರೆ ನಿಮ್ಮ ಮನೆಯಲ್ಲಿ ಅಥವಾ ಅವ್ರ ಮನೆಯಲ್ಲಿ ನಾಯಿ, ಬೆಕ್ಕು ಏನೋ ಒಂದು ಸಾಕಿದ್ದಾರೆ, ಅದ್ರ ಮೇಲೆ ಅವ್ರಿಗೆ ಜಾಸ್ತಿ ಗಮನ. ಮೇ ಬಿ ಹೊಸದಾಗಿ ತಂದಿರಬಹುದು ಅಥವಾ ಅದು ಮರಿ ಹಾಕಿರಬಹುದು, there is a chances. ಅದಕ್ಕೆ ಅವ್ರಿಗೆ ಆ ಕಡೆ ಪೂರ್ತಿ ಗಮನ. ಸೊ ಅವ್ರು ಹೇಳ್ತಾ ಇರ್ತಾರೆ ನನಗೆ ಟೈಮ್ ಸಿಗ್ತಾ ಇಲ್ಲ, ಅಥವಾ ಫಿಶ್ ಟ್ಯಾಂಕ್ ಇರಬಹುದು, ಸಮಥಿಂಗ್ ರಿಲೇಟೆಡ್ ಟು ಆ್ಯನಿಮಲ್ಸ್. ಜೊತೆಗೆ ಇತ್ತೀಚೆಗೆ ನೀವು ಯಾವುದೋ ಒಂದು ವ್ರತ ಪೂಜೆನ ಕೈಗೊಂಡಿದ್ದೀರಾ ಅಥವಾ ಪ್ರೇಯರ್ನ ಮಾಡ್ತಾ ಇದ್ದೀರಾ, ನಿಮ್ಮ ಪ್ರೀತಿಯಲ್ಲಿ ಒಳ್ಳೆಯದಾಗಲಿ ಅಂತ ಅಥವಾ ಅವ್ರಿಗೆ ಒಳ್ಳೆಯದಾಗಲಿ ಅಂತ ಯಾವುದೋ ಒಂದು ವ್ರತನ ನೀವು ಫಾಲೋ ಮಾಡ್ತಾ ಇದ್ದೀರಾ.
ಇಲ್ಲಿ ಥರ್ಡ್ ಪಾರ್ಟಿ ವಿಷಯ ನಿಮಗೆ ಗೊತ್ತಿದ್ರೂ ಇಷ್ಟು ದಿನ ಇದು ಏನು ನಮಗೆ ಪ್ರಾಬ್ಲಮ್ ಆಗೋದಿಲ್ಲ ಅಂತ ಅನ್ಕೋತಿದ್ರಿ. ಬಟ್ ಈಗ ಥರ್ಡ್ ಪಾರ್ಟಿ ಮತ್ತೆ ನಿಮ್ಮ ಜೀವನದಲ್ಲಿ ಅಥವಾ ಈ ವ್ಯಕ್ತಿಯ ಜೀವನದಲ್ಲಿ ಮತ್ತೆ ಪ್ರಾಬ್ಲಮ್ನ ಕ್ರಿಯೇಟ್ ಮಾಡ್ತಿದ್ದಾರೆ ಹಂತ ಹಂತವಾಗಿ. ಫೋರ್ ಮಂತ್ಸ್ ಸಿಕ್ಸ್ ಮಂತ್ ತುಂಬ ಸೈಲೆಂಟ್ ಆಗಿದ್ದರು, ಓಕೆ, ಅವ್ರು ಯಾವ ಅವರಿಂದ ಯಾವುದೇ ಡಿಸ್ಟರ್ಬೆನ್ಸ್ ಇಲ್ಲ ಅನ್ನೋ ರೀತಿಯಲ್ಲಿ ಇದ್ದಂಥವರು ಸಡನ್ನಾಗಿ ಈಗ ಅವರು ಚೇಂಜ್ ಆಗಿರುವಂಥದ್ದು, ಅವರ ಮೈಂಡ್ಸೆಟ್ ಚೇಂಜ್ ಆಗಿರುವಂಥದ್ದು, ಈ ಒಂದು ವ್ಯಕ್ತಿಯ ಫೋನ್ನ ನೋಡುವಂಥದ್ದು ಅಥವಾ ಏನಂತಾರೆ ಮ್ಯಾಪ್ ಅಥವಾ ಏನೋ ಲೊಕೇಶನ್ನ ಶೇರ್ ಮಾಡ್ಕೊಳ್ಳುವಂಥದ್ದು, ಈ ರೀತಿಯಾಗಿ ಆ ವ್ಯಕ್ತಿಗೆ ಥರ್ಡ್ ಪಾರ್ಟಿ ಕಡೆಯಿಂದ ಪ್ರಾಬ್ಲಮ್ಸ್ ಆಗ್ತಿರುವಂಥದ್ದು. ಮೇ ಬಿ ನೀವು ನಿಮ್ಮ ಪರ್ಸನ್ ಸೇರಿ ಶಾಪಿಂಗ್ ಹೋಗಬೇಕು ಅಂತ ಮಾತಾಡ್ಕೊಂಡಿದ್ದೀರಾ ಅಥವಾ ಯಾವುದಾದ್ರೂ ಟೆಂಪಲ್ಗೆ ಹೋಗಬೇಕು ಅಂತ ಮಾತಾಡ್ಕೊಂಡಿದ್ದೀರಾ. ಇತ್ತೀಚಿನ ದಿನಗಳಲ್ಲಿ ನಿಮ್ಮಿಬ್ಬರ ಮಧ್ಯೆ ಇರುವಂತಹ ಪ್ರೀತಿ ಅಥವಾ ಬಾಂಧವ್ಯ ಮುಂಚೆ ಥರ ಇಲ್ಲ. ಯಾಕಂದರೆ ಇವಾಗ ಟೈಮ್ ಅವರಿಗೆ ಸಿಗ್ತಾ ಇಲ್ಲ ಮುಂಚೆ ಥರ ನಿಮ್ಮ ಹತ್ರ ಮಾತಾಡೋದಕ್ಕೆ. ಅವ್ರು ಹೇಳ್ತಾ ಇದ್ದಾರೆ, ನಾನು ಯಾವಾಗಲೂ ನಿನಗೆ ಬುದ್ಧಿ ಹೇಳೋಕ್ಕಾಗೋದಿಲ್ಲ, ಯಾವಾಗಲೂ ನಿನ್ನ ಜೊತೆಗಿರೋಕ್ಕಾಗೋದಿಲ್ಲ, you have to manage this, ಅಥವಾ ನೀನು ನೀನೇ ಏನಾದರೂ ಆನ್ಸರ್ ಮಾಡು. ಕೆಲವೊಂದು ಕೇಸಲ್ಲಿ ಮೇ ಬಿ ಅವರೇ ನಿಮಗೆ ಕೆಲಸ ಕೊಡಿಸಿರಬಹುದು, ಅಥವಾ ಅವರು ನಿಮ್ಮ ಒಂದು ಬಿಸ್ನೆಸ್ ಶುರು ಮಾಡೋದಕ್ಕೆ ಅಥವಾ ವ್ಯಾಪಾರ ಅಥವಾ ಒಂದು ಉದ್ಯೋಗಕ್ಕೆ ಅವರು ಹೆಲ್ಪ್ ಮಾಡಿದ್ದಾರೆ. ಆದರೆ ಈಗ ಅವರೇ ಸೈಲೆಂಟಾಗಿದ್ದಾರೆ. ಅದರಲ್ಲಿ ಪ್ರಾಬ್ಲಮ್ ಬಂತ ನೀನೇ ಸಾಲ್ವ್ ಮಾಡ್ಕೋ, ಅದರಲ್ಲಿ ನಿನಗೆ ಇಂಟ್ರೆಸ್ಟ್ ಇದ್ದರೆ ಕೆಲಸ ಮಾಡು, ಇಲ್ಲ ಬಿಟ್ಬಿಡು, you should not ask ಅನ್ನುವಂಥ ರೀತಿಯಲ್ಲಿ ಹೇಳ್ತಿದ್ದಾರೆ. ಕನ್ಯಾ ರಾಶಿ, ತುಲಾ ರಾಶಿ, ಕರ್ಕಾಟಕ ರಾಶಿ, ಮಕರ ರಾಶಿ, ಧನಸ್ಸು ರಾಶಿ, ಕುಂಭರಾಶಿ, ವೃಶ್ಚಿಕ ರಾಶಿ ಪ್ರೆಸೆಂಟ್ ಇರುವಂಥದ್ದಿದೆ. ನಿಮ್ಮದು ಅಥವಾ ನಿಮ್ಮ ಪಾರ್ಟ್ನರಲ್ಲಿ ಈ ರಾಶಿ ಬರ್ತಿರಬಹುದು. ಈ ವ್ಯಕ್ತಿಗೆ ಇತ್ತೀಚೆಗೆ ಅಂದರೆ ಕ ಬ್ಯಾಡ್ ಹ್ಯಾಬಿಟ್ ಅನ್ಬೋದು ಅಥವಾ ಗೊತ್ತಿಲ್ಲ, ಸ್ಮೋಕಿಂಗ್ ಜಾಸ್ತಿ ಆಗಿದೆ. ಈ ಒಂದು ವ್ಯಕ್ತಿ ಸ್ಮೋಕಿಂಗ್ ಜಾಸ್ತಿ ಮಾಡ್ತಾ ಇದ್ದಾರೆ. ಜೊತೆಗೆ ಎಲ್ಲರನ್ನೂ ಅವಾಯ್ಡ್ ಮಾಡ್ತಾ ಇದ್ದಾರೆ. ನನಗೆ ಒಂಟಿಯಾಗಿರೋದಿಷ್ಟ, ನನ್ನ ಡಿಸ್ಟರ್ಬ್ ಮಾಡಬೇಡಿ, ನನ್ನ ನನ್ನ ಪ್ರಾಬ್ಲಮ್ಸ್ನ ನಾನು ಸಾಲ್ವ್ ಮಾಡ್ಕೊತೀನಿ, I am not ready for this that ಅನ್ನುವಂಥ ರೀತಿಯಲ್ಲಿ ಜೊತೆಗೆ ಯಾವುದೇ ರೀತಿಯ ಕಮಿಟ್ಮೆಂಟ್ ಸಹ ಕೊಡ್ತಾ ಇಲ್ಲ, ಕಮಿಟ್ಮೆಂಟ್ ಕೊಡ್ತಾ ಇಲ್ಲ. ಮದುವೆ ಅಂತ ಬಂದಾಗ, ಜವಾಬ್ದಾರಿ ಅಂತ ಬಂದಾಗ ಈ ವ್ಯಕ್ತಿ ಹಿಂದೇಟು ಹಾಕ್ತಾ ಇದ್ದಾರೆ. ನನಗಿದು ತುಂಬ ಸತಿ ಚಾನಲ್ ಆಗಿರೋದನ್ನು ನಾನು ಶೇರ್ ಮಾಡಿದ್ದೀನಿ, ಈ ಸತಿನೂ ಶೇರ್ ಮಾಡ್ತಿದ್ದೀನಿ. ಸೇಮ್ ಜೆಂಡರ್ ಅವರು ಇಲ್ಲಿ ಪ್ರೀತಿ ಮಾಡ್ತಿರುವಂಥದ್ದು ಕಂಡು ಬಂದಿದೆ. ಅದನ್ನು ಲೆಸ್ಬಿಯನ್ ಅನ್ಬಹುದು ಅಥವಾ ಸೇಮ್ ಜೆಂಡರ್ ಅವರು ಪ್ರೀತಿಯಲ್ಲಿ ಇರುವಂಥದ್ದು, ಮತ್ತು ನೀವಿಬ್ಬರು ದೂರ ದೂರ ಇರುವಂಥದ್ದು, ನಿಮ್ಮಿಬ್ಬರ ಪ್ರೀತಿನ ಒಪ್ಕೊಳ್ದೇ ಇರುವಂಥದ್ದು, ಅಥವಾ ನಿಮ್ಮಿಬ್ಬರ ಪ್ರೀತಿಯಲ್ಲೂ ಅಷ್ಟೇ ಆ ವ್ಯಕ್ತಿ ಕಡೆಯಿಂದ ಯಾವುದೇ ರೀತಿಯ ಸರಿಯಾದ ಕಮ್ಯುನಿಕೇಷನ್ ಸಿಗ್ತಾ ಇಲ್ಲ. ಆ ವ್ಯಕ್ತಿ ಪ್ರಾಬ್ಲಮಲ್ಲಿದ್ದಾರೆ. ಆದರೂ ನಿಮ್ಮ ಹತ್ರ ಅವರು ನಾನು ತುಂಬ ಚೆನ್ನಾಗಿದ್ದೀನಿ, ನಾನೀಗ ಇರುವಂಥ ಲೈಫಲ್ಲಿ I am okay ಅನ್ನೋ ರೀತಿಯಲ್ಲಿ ಇದ್ದಾರೆ. ಬಟ್ ಆ ವ್ಯಕ್ತಿಗೆ ನೀವು ಜೀವನದಲ್ಲಿ ಪ್ರೀತಿನ ಕೊಟ್ಟಿರುವಂಥವ್ರು, ಪ್ರೀತಿಯಿಂದ ನೋಡ್ಕೋಬೇಕು ಅಂತ ಯೋಚನೆ ಮಾಡುವಂಥವ್ರು. ಆದರೆ ಆ ವ್ಯಕ್ತಿ ಇವಾಗ ನಿಮಗೆ ಸರಿಯಾಗಿ ರೆಸ್ಪಾನ್ಸ್ ಮಾಡ್ತಾ ಇಲ್ಲ. ಸೊ ಇದು ರಿಯಲ್ ಟ್ರೂ ಡೀಪ್ ಫೀಲಿಂಗ್ಸ್ ಆಗಿತ್ತು. I hope ಇದರಿಂದ ಇನ್ಸೈಟ್ಸ್, ಇನ್ಫಾರ್ಮೇಷನ್ ಸಿಕ್ಕಿದೆ, ಹೆಲ್ಪ್ಫುಲ್ ಆಗಿದೆ ಅಂತ. ಹಾಗಿದ್ರೆ ಈ ಒಂದು ವಿಡಿಯೋಗೆ ಲೈಕ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಇನ್ನೂ ಇಂಟ್ರೆಸ್ಟಿಂಗ್ ಟಾಪಿಕ್ಸ್ ಜೊತೆ ನಿಮ್ಮ ಜೊತೆ ಜಾಯಿನ್ ಆಗ್ತೀನಿ. Till then take care, bye.